ನಮ್ಮಿಬ್ರ ಮಧ್ಯದಲ್ಲಿ ದ್ವೇಷ ಅಂದ್ರೆ ಏನು, ಒಬ್ರಿಗೊಬ್ರು ಮುಖ ನೋಡ್ಕೊಳಕ್ಕಾಗಲ್ಲ ಹಾಗೆ. ಅಂದ್ರೆ ನೀನ್ ನೀನ್ ತಪ್ಪು ಮಾಡ್ದ, ನೀನ್ ಮಿಸ್ಟೇಕ್ ಮಾಡ್ದ, ನೀನ್.
ವೀಕ್ಷಕರೇ ನಮಸ್ಕಾರ. ಕನ್ನಡದ ಗಾಯಕ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ದಾಂಪತ್ಯ ಬದುಕು ಈಗಾಗಲೇ ಅಂತ್ಯ ಕಂಡಿದೆ. ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದ ಸ್ಟಾರ್ ಜೋಡಿ ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆಯಲು ತೀರ್ಮಾನಿಸಿದ್ದರು. ಡೈವರ್ಸ್ ಸುದ್ದಿ ಎಲ್ಲೆಡೆ ಹಬ್ಬುತ್ತಿದ್ದಂತೆ ಖುದ್ದು ಚಂದನ್, ನಿವೇದಿತಾ ಅವರೇ ಈ ಬಗ್ಗೆ ಮಾಹಿತಿ ನೀಡಿದ್ದರು. ಆ ಬೆನ್ನಲ್ಲಿ ಚಂದನ್ ಶೆಟ್ಟಿಯವರು ಮದುವೆಯ ಬಗ್ಗೆ ಪಶ್ಚಾತ್ತಾಪದ ಬಗ್ಗೆ ಮಾತನಾಡಿದ್ದಾರೆ. ಹೌದು ವೀಕ್ಷಕರೇ, ನಿವೇದಿತಾ ಗೌಡ ಮತ್ತು ಗಾಯಕ ಚಂದನ್ ಶೆಟ್ಟಿ ಡೈವರ್ಸ್ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಈ ಇಬ್ಬರು ಕೋರ್ಟ್ನಲ್ಲಿ ಕಾಣಿಸಿಕೊಂಡು ಅಭಿಮಾನಿಗಳಲ್ಲಿ ಶಾಕ್ ಮೂಡಿಸಿದ್ದರು. ಕೊನೆಗೆ ಡೈವರ್ಸ್ ಬಳಿಕ ನಿವೇದಿತಾ ಗೌಡ ಮತ್ತು ಗಾಯಕ ಚಂದನ್ ಶೆಟ್ಟಿ ಬಂದು ಪತ್ರಿಕಾಗೋಷ್ಠಿ ನಡೆಸಿ ಅಧಿಕೃತವಾಗಿ ನಾವು ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ನೀಡುತ್ತಿದ್ದೇವೆ ಅಂತ ಹೇಳಿದ್ದರು. ಆದ್ರೆ ಡೈವರ್ಸ್ ಪಡೆದ ಒಂದು ವಾರದ ಬಳಿಕ ಗಾಯಕ ನಟ ಚಂದನ್ ಶೆಟ್ಟಿ ಅವರು ಸಂದರ್ಶನ ಒಂದರಲ್ಲಿ ಕಾಣಿಸಿಕೊಂಡು ತಾವು ಜೀವನದಲ್ಲಿ ಕಂಡ ಏರುಪೇರುಗಳ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇನ್ನು ಅದರಲ್ಲೂ ತಮ್ಮ ಮದುವೆ ಬಗ್ಗೆ ಮಾತಾಡಿದ ಚಂದನ್ ಶೆಟ್ಟಿ, ನಾನು ಸ್ವಲ್ಪ ಖರ್ಚು ಮಾಡುವುದು ಜಾಸ್ತಿ, ಅದು ಇದು ಅಂತ ಸುಖ ಸುಮ್ಮನೆ ಖರ್ಚು ಮಾಡ್ತಾ ಇದ್ದೆ. ಕೋವಿಡ್ ಬಳಿಕವೇ ನಾನು ಪಾಠ ಕಲಿತುಕೊಂಡೆ. ಇತ್ತೀಚೆಗೆ ಮದುವೆಯಾದ ಬಳಿಕ ಡೈವರ್ಸ್ ಹೆಚ್ಚಾಗಿವೆ. ಹಾಗಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವ ಬದಲಿಗೆ ಸಿಂಪಲ್ ಆಗಿ ಮದುವೆಯಾಗಿ ಎಂದಿದ್ದಾರೆ ಚಂದನ್. ಇನ್ನು ನನ್ನ ಮದುವೆಗೆ ಸುಮಾರು ಅರವತ್ತು ಲಕ್ಷ ಖರ್ಚು ಮಾಡಿದ್ದೇನೆ. ಆದರೆ ಡಿವೋರ್ಸ್ ಬಳಿಕ ಎಲ್ಲವೂ ವ್ಯರ್ಥ ಎಂಬುದು ಅರಿವಾಯಿತು. ನಾನು ಹಾಗೂ ನಿವೇದಿತಾ ಕೆಲವೊಂದು ವಿಚಾರಕ್ಕೆ ಡೈವರ್ಸ್ ಕೊಟ್ವಿ. ಆದ್ರೆ ಹೊರಗಡೆ ಬೇರೆಯೇ ಸುದ್ದಿಯಾಗಿದೆ. ನಿವೇದಿತಾ ಮಗು ಮಾಡಲು ಬಿಟ್ಟಿಲ್ಲ, ಹಾಗಾಗಿ ಡಿವೋರ್ಸ್ ಆಯಿತು ಎಂಬ ಗಾಸಿಪ್ ಎಬ್ಬಿಸಿಬಿಟ್ಟಿದ್ದಾರೆ. ನಮ್ಮ ನಡುವೆ ಮಗು ವಿಚಾರಕ್ಕೆ ಯಾವುದೇ ತಕರಾರು ಇರಲಿಲ್ಲ. ನಾವಿಬ್ಬರು ಡಿವೋರ್ಸ್ ಆಗಬೇಕು ಅಂತ ಒಂದು ವರ್ಷಗಳ ಹಿಂದೆಯೇ ತೀರ್ಮಾನ ಮಾಡಿದ್ದೆವು. ಹಾಗಾಗಿ ಮಗು ಬಗ್ಗೆ ಯಾವುದೇ ಚಿಂತೆ ಇರಲಿಲ್ಲ ಎಂದು ಚಂದನ್ ಶೆಟ್ಟಿಯವರು ತಮ್ಮ ಡಿವೋರ್ಸ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ.